ಫೈನಲ್ ಪಂದ್ಯ ಮಹಿಳಾ ವಿಭಾಗದಲ್ಲಿ ಒಂದು ಕಡೆ ವಿಜಯ್ ವಾರಿಯರ್ಸ್ ಅಥಣಿ ತಂಡ ಇದ್ರೆ ಮತ್ತೊಂದು ಕಡೆ ಜೈ ಮಹಾಕಾಳಿ ಚಿಂಚಲಿ ತಂಡ. ಯಾರಾಗಲಿದ್ದಾರೆ ರಾಹುಲ್ ಕಪ್ 2022-23 ಚಾಂಪಿಯನ್ ಅನ್ನೋದಕ್ಕೆ ಈ ಪಂದ್ಯದ ನಂತರ ನಮ್ಮೆಲ್ಲರಿಗೂ ಉತ್ತರ.
ಎಲ್ಲರಿಗೂ ನಮಸ್ಕಾರ. ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ಮತ್ತು Satish Jarkiholi ಫೌಂಡೇಶನ್ ಅವರ ಆಶ್ರಯದಲ್ಲಿ ಬೆಳಗಾವಿ ಜಿಲ್ಲಾ ಪುರುಷ ಮತ್ತು ಮಹಿಳಾ ಹೊನ್ನಲ ಬೆಳಕಿನ ಕಬಡ್ಡಿ ಚಾಂಪಿಯನ್ಶಿಪ್ 2022 ಎರಡನೇ ದಿವಸ ಮತ್ತು ಕೊನೆಯ ಘಟ್ಟದಲ್ಲಿ ನಾವಿದ್ದೀವಿ. ನಮ್ಮ ಭಾಷೆ ನಂತರ ಮಹಿಳಾ ಫೈನಲ್ ಪಂದ್ಯಾವಳಿ, ಅದಾದ ನಂತರ ಪುರುಷ ಪಂದ್ಯಾವಳಿ ಆಗ್ತಾ ಇದೆ. ಇನ್ನೇನೋ ಒಂದು ಗಂಟೆಯಲ್ಲಿ ಎರಡು ಪಂದ್ಯಾವಳಿ ಮತ್ತು ಬಹುಮಾನ ವಿತರಣೆ ಕಾರ್ಯಕ್ರಮ ಮುಗಿತಾ ಇದೆ. ತಮ್ಮೆಲ್ಲರೂ ಅವರಿಗೆ ಭಾಳಷ್ಟು ನಿನ್ನೆದು ಕೂಡ ಪ್ರೋತ್ಸಾಹ ಮಾಡಿದರೆ, ಇನ್ನೂ ಒಂದು ಗಂಟೆ ಅವರಿಗೆ ಪ್ರೋತ್ಸಾಹ ಮಾಡಿ ಅವರ ಕಬಡ್ಡಿಯನ್ನು ಬೆಳೆಸಲಿಕ್ಕೆ ತಾವು ಕೂಡ ಕಾರಣೀಕೃತರಾಗಬೇಕನ್ನೋ ಮಾತನ್ನು ಹೇಳುತ್ತಾ, ಬರಗಾಲಿಯವರು ನಿವೃತ್ತಿ ನಂತರ ಅವರ ಕೊನೆ ಆಸೆ ಆಗಿತ್ತು ಒಳ್ಳೆಯ ಕಬಡ್ಡಿಗೆ ಏನಾದ್ರು ನಾವು ಕೊಡುಗೆ ಕೊಡಬೇಕಂತ. ಬಹುಶಃ ಅವರ ಆಸೆಕ್ಕಿಂತಲೂ ಹೆಚ್ಚು ಅವರ ಕೊಡುಗೆಯನ್ನು ಬಹುಶಃ ಕೊಟ್ಟಿದ್ದಾರೆ. ಅವರ ಭಾಷೆಯಲ್ಲಿ ಹೇಳಿದರು, ರಾಜ್ಯದಲ್ಲೇ ಇಂಥ ಒಳ್ಳೆಯ ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಇನ್ನೂ ಮರೆಗೆ ಎಲ್ಲಿ ನೋಡಲಿಕ್ಕೆ ಆಗಿಲ್ಲ, ಸಿಕ್ಕಿಲ್ಲ ಅಂತ ಹೇಳಿದರು. ಇವತ್ತಂಥ ಒಳ್ಳೆಯ ಪಂದ್ಯಾವಳಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಒಂದು ಸಣ್ಣ ಪುಟ್ಟ ಗ್ರಾಮದಲ್ಲಿ ಇವತ್ತು ಯಶಸ್ವಿಯಾಗಿ ಮುಕ್ತಾಯಗೊಳ್ತಾ ಇದೆ. ಸೊ ಅವರೇನು ತಮ್ಮ ಭಾಷಣದಲ್ಲಿ ಹೇಳಿದರು, ಕಬಡ್ಡಿಯನ್ನು ಬೆಳೆಸುವಂಥ ಪ್ರಯತ್ನ ಭಾಳಷ್ಟು ಈ ಅಸೋಸಿಯೇಷನ್ ಮೇಲಿದೆ, ಅದನ್ನು ಖಂಡಿತವಾಗಿ ನಾವು ಅದನ್ನು ಪೂರೈಸ್ತೀವಿ ನಿಮ್ಮ ಸಹಕಾರದೊಂದಿಗೆ ಅಂತ ನಾ ಹೇಳಲಿಕ್ಕೆ ಇಚ್ಛೆಯನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಇದು ಮುಂದಿನ ಸಾರಿ ಇದೇ ಗ್ರಾಮದಲ್ಲಿ ಎರಡನೇದು, ಈಗ ಒಂದನೇದು, ಎರಡನೇದು, ಮೂರನೇದು, ನಾಲ್ಕನೇದು ಹೆಂಗೆ ನಮ್ಮ Satish Sugars Awards 22ನೇ 21 ಮಾಡಿದ್ದೀವಿ, ಹಂಗೆ ಪ್ರತಿ ವರ್ಷ ಇದೇ ತಿಂಗಳಲ್ಲಿ ಇದನ್ನು ಇಲ್ಲೇ ನಾವು ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಯನ್ನು ಫಿಕ್ಸ್ ಆಗಿ ಮಾಡ್ತೀವಿ. ಡೇಟ್ ಅದು ಯಾವುದು ಮಾರ್ಚ್ ಎಂಡು ಅಥವಾ ಫೆಬ್ರವರಿ ಫಸ್ಟ್ ವೀಕ್ನಲ್ಲಿ ಬೆಳಗಾವಿ ಜಿಲ್ಲೆಯ ಪ್ರತಿ ವರ್ಷ ಇದನ್ನು ನಾವು ಹೆಂಗೆ Satish Sugars Awards ಮಾಡ್ತೀವಿ ಹಾಗೆ ಪ್ರತಿ ಸಾರಿ ಮಾಡ್ತೀವಿ. ಅದ್ರ ಜೊತೆಗೆ ನಿನ್ನೆ ಹೇಳ್ದಂಗೆ ಒಂದು ರಾಜ್ಯ ಮಟ್ಟದ ಪಂದ್ಯಾವಳಿಯನ್ನು ನೀನು ಕೂಡ ನಾನು ಹೇಳಿದ್ದೀನಿ, ಅದನ್ನು ಬೆಳಗಾವಿಯಲ್ಲಿ ಮಾಡೋಣ. ಅದ್ರ ಜೊತೆಗೆ ನೀವು ರಾಷ್ಟ್ರ ಮಟ್ಟದ ಫುಟ್ಬಾಲನ್ನು ನಾವು ವಾಲಿಬಾಲ್ ಗೋಕಾಕದಲ್ಲಿ ಸುಮಾರು 20 ವರ್ಷಗಳ ಹಿಂದೆ ಮಾಡಿದ್ವಿ. ಭಾಳ ಐತಿಹಾಸಿಕ ಒಂದು ಕಾರ್ಯಕ್ರಮ 20 ವರ್ಷಗಳ ಹಿಂದೆ ಗೋಕಾಕದಲ್ಲಿ. ಅದನ್ನು ಕೂಡ ಅಡಿಷ್ನಲ್ ಆಗಿ ಮಾಡಲಿಕ್ಕೆ ನೋಡೋಣ, ಗೋಕಾಕದಲ್ಲಿ ಮಾಡಬೇಕಾ ಬೆಳಗಾವದಲ್ಲಿ ಮಾಡಬೇಕಾ. ಅದರ ಸ್ಟೇಟ್ ಒಂದು ಮತ್ತು ರಾಜ್ಯ ಪ್ರತಿ ವರ್ಷ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆಲ್ಲ ನಿಮ್ಮ ಸಹಕಾರ ಇರಲಿ ಅನ್ನೋ ಮಾತನ್ನು ಈ ಸಂದರ್ಭ ಹೇಳುತ್ತಾ, ತಾವೆಲ್ಲ 16ನೇ ವರ್ಷದಲ್ಲಿ ತಾವು ಟೀಚರ್ ಆಗಿದ್ರಿ 16 ವರ್ಷದಲ್ಲಿ. ರಾಹುಲ್ ಕೂಡ 23ನೇ ವರ್ಷದಲ್ಲೇ ದೊಡ್ಡ ಜವಾಬ್ದಾರಿ ಅಧ್ಯಕ್ಷ, ಬಹುಶಃ ಅವನು ಬಹುಶಃ ಕಿರಿಯ ಅಧ್ಯಕ್ಷರಾಗಿರಬೇಕು. ನಾವು ಕೂಡ ಅವನ್ನ ಟ್ರೈನಿಂಗನ್ನು ಮಾಡ್ತಾಯಿದ್ದೀವಿ. ಅವನಿಗೆ ಟ್ರೈನಿಂಗ್ ಅವಧಿ ಇದು. ಅವನನ್ನು ಹಳ್ಳಿಯಲ್ಲಿ ಕಳಿಸ್ತೀವಿ, ಮದುವೆಗೆ ಕಳಿಸ್ತೀವಿ, ಜಾತ್ರೆಗೆ ಕಳಿಸ್ತೀವಿ. ಅಲ್ಲಿ ಏನು ಅದು ಅನುಭವ ಪಡಲಿಕ್ಕೆ ಅವನೊಂದು ಇನ್ನೂ 2-3 ವರ್ಷ ನಾವು ಟ್ರೈನಿಂಗ್ ಕೊಡ್ತಾಯಿದ್ದೀವಿ. ಅವ್ನಿಗೆ ಏನು ಅವಕಾಶ ಬರ್ತದೆ ಅದನ್ನು ನಾವು ಅವನಿಗೆ ಹೇಳ್ತಿದ್ದೀವಿ, ನೀವು ಮಾಡಬೇಕು ನೋಡಬೇಕಂತ ನಾವು ಕಳಿಸ್ತಿದ್ದೀವಿ ಅವನ್ನ. ಈಗ ಇದು ಕೂಡ ನೀವು ಒಂದು ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ, ಅವನ ಜೀವನದಲ್ಲಿ ಒಂದು ಒಳ್ಳೆ ಬೆಳಿಲಿಕ್ಕೆ, ಸರಿಯಾದ ದಾರಿ ಬರಲಿಕ್ಕೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ರಿ. ಯಾಕೆಂದರೆ ಅವನು ಕೂಡ ಪ್ಲೇಯರ್ ಕಡೆ ಹೋಗ್ಬೇಕು, ಅವ್ರ ಸಮಸ್ಯೆ ಕೇಳಬೇಕು, ಅದನ್ನು ಕಟ್ಟುವಂಥ ಭಾಳಷ್ಟು ಜವಾಬ್ದಾರಿಯನ್ನು ಅವನ ಮೇಲೆ ಕೊಟ್ಟಿದ್ರಿ. ಅದು ಅವನ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಅಂತ ನಾವು ಭಾವಿಸ್ತಾ ಇದ್ದೀವಿ. ಹೀಗಾಗಿ ಹಲವಾರು ಹೆಜ್ಜೆಗಳನ್ನು ನಾವು ಇದೇ ಸರಿಯಾದ ಇಡಬೇಕಾದ ವಯಸ್ಸಿದು 20ರಿಂದ 25, ಇದು ಭಾಳ ಡೇಂಜರ್ ಝೋನ್ ಇದು. ಈ ಡೇಂಜರ್ ಝೋನಲ್ಲಿ ಯಾರು ಯಶಸ್ವಿ ಆಗ್ತಾರ ಅವನು ಯಾರು ಸೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅವನಿಗೆ ಟ್ರೈನಿಂಗ್ ಅವಧಿಯಲ್ಲಿ ಕಬಡ್ಡಿ ಅಧ್ಯಕ್ಷ ಸ್ಥಾನ ಒಂದು ಎಕ್ಸ್ಟ್ರಾ ಬಂದಿದೆ. ಅವನಿಗೆ ಹಲವಾರು ನಾವು ಟ್ರೈನಿಂಗ್ ಕೊಡ್ತೇವೆ ಅವ್ರಿಗೆ, ಪ್ರಿಯಾಂಕಾಗೆ ಜೊತೆಗೆ ಯಾಕೆ ಸಮಾಜ ಹೆಂಗೆ ಬೆಳೆಸ್ಬೇಕು, ಕಟ್ಟಬೇಕು, ಬಡತನ ಅಂದರೆ ಏನು, ಗ್ರಾಮೀಣ ಬದುಕು ಹೆಂಗು, ಹೆಂಗೆ ನಮ್ಮ ಬಂದಂಥ ಆದಾಯವನ್ನು ಯಾವ ರೀತಿ ನಾವು ಖರ್ಚು ಮಾಡ್ಬೇಕಂತ ಅವ್ರು ಟ್ರೈನಿಂಗನ್ನು ಕೊಡ್ತಾಯಿದ್ದೀವಿ. ಇನ್ನೊಂದು 2 ವರ್ಷ ಅವ್ರಿಗೆ ಅವಧಿಯಲ್ಲಿ ಇದೊಂದು ಅವ್ರಿಗೆ ಎಕ್ಸ್ಟ್ರಾ ಬಂದಿದೆ. ತಾವೀ ಅವ್ರ ನೇತೃತ್ವದಲ್ಲಿ ಫಸ್ಟು ಕಬಡ್ಡಿ ಪಂದ್ಯಾವಳಿ ಭಾಳ ಯಶಸ್ವಿಯಾಗಿದೆ ಅಂತ ನಾನು ಕೂಡ ಭಾವಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ, ನಿಮ್ಮೆಲ್ಲರ ಸಹಕಾರ ಅವ್ರ ಜೊತೆ ಇದ್ದರೆ ಇನ್ನೂ ಹೆಚ್ಚು ನಾವು ರಾಜ್ಯ ಎಲ್ಲ ರಾಷ್ಟ್ರ ಗಮನ ಸೆಳೆಯುವಂಥ ಕಬಡ್ಡಿ ಪಂದ್ಯಾವಳಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಕೊಡುಗೆಯನ್ನು ಕೊಡೋಣ. ಈಗಾಗಲೇ ಕುಸ್ತಿಯಲ್ಲಿ ನಂಬರ್ 1 ಇದ್ದೀವಿ, ಬಾಡಿ ಬಿಲ್ಡಿಂಗ್ನಲ್ಲಿ ಇದ್ದೀವಿ, ಭಾಳಷ್ಟು ಅಥ್ಲೆಟಿಕ್ಸ್ನಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಿದೆ. ಕಬಡ್ಡಿಯಲ್ಲಿ ಕೂಡ ರಾಷ್ಟ್ರ ಗಮನ ಸೆಳೆಯುವಂಥ ಪ್ರಯತ್ನಕ್ಕೆ ನಾವು ಎಲ್ಲ ಕೈ ಜೋಡಿಸೋಣ. ತಕ್ಷಣ ತಾವು ಬೇಗ ಮಹಿಳಾ ಪ್ರಾರಂಭ ಆಗಬೇಕು, ಅದಾದ್ಮೇಲೆ ಪುರುಷರದಾದ್ಮೇಲೆ ನಾವು ಬಹುಮಾನ ವಿತರಣೆ ಮಾಡಬೇಕಾಗಿದೆ. ಯಾಕಂದ್ರೆ ನಿನ್ನೆ ಅದು ಕೂಡ ಎಲ್ಲರೂ ಇದರಲ್ಲಿ ತಾವು ಪಾಲ್ಗೊಳ್ಳಿದ್ರಿ. ವಿಶೇಷವಾಗಿ ಬರಗಾಲಿ ಸರ್ ಅವರಿಗೆ, ಅವರ ಎಲ್ಲ ತಂಡದವರಿಗೆ, ಅಂಪೈರ್ ಇರ್ಬೋದು, ಇದು ಆರ್ಗನೈಸ್ ಮಾಡಿದವ್ರು ಇರ್ಬೋದು, ಅಡುಗೆ ಮಾಡಿದವ್ರು ಇರ್ಬೋದು, ಭಾಳಷ್ಟು ಪೆಂಡಾಲ್ ಹಾಕಿದ್ದೀವಿ, ಅಚ್ಚುಕಟ್ಟಾಗಿ ಎಲ್ಲ ಇವತ್ತು ಮಾಡಿದಾರೆ. ಅವರು ಕೂಡ ವೈಯಕ್ತಿಕವಾಗಿ Satish Jarkiholi ಫೌಂಡೇಶನ್ನ ಅಭಿನಂದನೆ ಸಲ್ಲಿಸೋಣ. ನಾವು ಈಗಿನ ಮುಂದಿನ ವರ್ಷದ ಕಾರ್ಯಕ್ರಮವನ್ನು ತಯಾರಿ ಮಾಡೋಣ ಅಂತೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ ಎಲ್ಲರಿಗೂ.
ಮೊದಲ ದಾಳಿಯಲ್ಲಿ ಅಶ್ವಿನಿ ವೇಗದ ದಾಳಿಯಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ತಂಡಕ್ಕೆ ಆಸರೆ ಆಗ್ತಾ ಇದ್ದಾರೆ. ಸ್ಟ್ರಗಲ್ ಆದ ನಂತರ ಲಾಬಿ ಎಂಟ್ರಿ ಆಗಿದ್ದಾರೆ, ಹಾಗಾಗಿ ಒಂದು ಅಂಕ ಮಾತ್ರ ಸಿಗುತ್ತೆ. ಒಳ್ಳೆಯ ಆರಂಭ, ಶುಭ ಆರಂಭವನ್ನು ತೆಗೆದುಕೊಳ್ತಾ ಇದೆ ಅಥಣಿ ತಂಡ. ಜೆರ್ಸಿ ನಂಬರ್ 6 ಚಿಂಚಲಿ ತಂಡದ ಪರವಾಗಿ.
ಉತ್ತಮವಾದ ಹಿಡಿತದ ಪ್ರಯತ್ನ ಇಲ್ಲಿ ಯಶಸ್ವಿ ಟಾಕಲ್ನೊಂದಿಗೆ ಅಥಣಿ ತಂಡ ದಾಳಿ ಮತ್ತು ಹಿಡಿತ ಎರಡು ವಿಭಾಗದಲ್ಲಿ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ಬೋನಸ್ ಅಂಕದೊಂದಿಗೆ ತಮ್ಮ ತಂಡದ ಖಾತೆಯನ್ನ ತೆರೀತಾ ಇದೆ ಚಿಂಚಲಿ ತಂಡ. ದಾಳಿಯಲ್ಲಿ ಮಾಲಾ ಅಥಣಿ ತಂಡದ ಪರವಾಗಿ 5 ಜನ ಆಟಗಾರ್ತಿಯರ ಮಧ್ಯೆ ಬೋನಸ್ ಲೈನ್ ಆಫ್ ಆಗಿರೋದ್ರಿಂದ ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಒಂದು ಎಂಟಿ ರೈಡ್ ನ ಆಲೋಚನೆಯಲ್ಲಿ ಇದ್ದ ಹಾಗೆ ಕಾಣ್ತಾ ಇದೆ. ಒಂದು ಕ್ವಿಕ್ ರೈಡ್ ನೊಂದಿಗೆ ಸ್ವಾತಿ ವಾಪಸ್ ಆದ್ರೆ ಅಶ್ವಿನಿ ಮತ್ತೆ ತಮ್ಮ ದಾಳಿಯನ್ನ ಆರಂಭಿಸ್ತಾ ಇದ್ದಾರೆ. ಪ್ರಥಮ ದಾಳಿಯಲ್ಲೇ ಒಂದು ರನ್ನಿಂಗ್ ಹ್ಯಾಂಡ್ ಟಚ್ ನ ಪಾಯಿಂಟ್ ತೆಗೆದುಕೊಂಡು ಬರೋದರ ಜೊತೆಗೆ ತಮ್ಮ ತಂಡದ ಖಾತೆಯನ್ನು ತೆರೆದ ಆಟಗಾರ್ತಿ, ತಂಡದ ಪ್ರಮುಖ ದಾಳಿಗಾರ್ತಿ ಕೂಡ. ಆದಷ್ಟು ಬೇಗ ಆಲ್ಔಟ್ ಅನ್ನ ಪಡೆಯುವಂತ ಆಲೋಚನೆಯಲ್ಲಿ ಎರಡು ತಂಡಗಳು ಪಂದ್ಯವನ್ನ ಆರಂಭಿಸಿದ್ದಾವೆ. ಮತ್ತೆ ಸ್ವಾತಿ ಡಿಫೆನ್ಸ್ ವಿಭಾಗದ ಪ್ರಮುಖ ಆಟಗಾರ್ತಿ ಒಂದು ಎಂಟಿ ರೇಡ್ನೊಂದಿಗೆ ಕ್ವಿಕ್ ರೈಡ್ ನಲ್ಲಿ ವಾಪಸ್ ಆಗ್ತಾ ಇದ್ದಾರೆ. Third raid do or die raid ನಲ್ಲಿ ಕವಿತಾ ಅಂಕವನ್ನ ಪಡೀಲೇಬೇಕಾದ ಒತ್ತಡದಲ್ಲಿದ್ದಾರೆ. ಬೋನಸ್ ಲೈನ್ ಕೂಡ ಆಫ್ ಆಗಿದೆ. ಅಂಕಣದ ಸಂಪೂರ್ಣ ಒಳಭಾಗಕ್ಕೆ ಹೋಗಬೇಕಿದೆ. ಪಾಯಿಂಟ್ ಸಿಗಲಿದೆಯಾ? ಡಿಫೆನ್ಸ್ ಅನ್ನ ಗೊಂದಲಕ್ಕೆ ಈಡು ಮಾಡ್ತಾರ? ಸತತ ಪ್ರಯತ್ನಗಳು ವ್ಯರ್ಥವಾಗ್ತಾ ಇದೆ. ಈವರೆಗೆ ಅಂಕ ಸಿಕ್ಕಿಲ್ಲ. ಡೈವಿಂಗ್ ಆಂಕಲ್ ಹೋಲ್ಡ್ಗೆ ಬಲಿಯಾಗ್ತಾ ಇದ್ದಾರೆ. ಡಬಲ್ ಆಂಕಲ್ ಹೋಲ್ಡ್ ಮುಖಾಂತರ ಡಿಫೆನ್ಸ್ ಸ್ವಾತಿ ಮತ್ತೆ ಯಶಸ್ವಿಯಾಗಿ ಅಂಕವನ್ನು ಗಳಿಸ್ಕೊಳ್ತಾ ಇದ್ದಾರೆ.
ದಯವಿಟ್ಟು ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಇಲ್ಲಿ ವೇದಿಕೆ ಹತ್ರ ಆಗಮಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಅಮೂಲ್ಯರವರಿಂದ ಒಂದು ಅಮೂಲ್ಯವಾದ ಅಂಕವನ್ನು ಹೊತ್ತು ತರೋದ್ರೊಂದಿಗೆ ತಂಡಕ್ಕೆ ಆಸರಿಯಾಗ್ತಾ ಇದ್ದಾರೆ. ಮತ್ತೆ ಅಶ್ವಿನಿ, ಅಶ್ವಿನಿ ನಕ್ಷತ್ರದಂತೆಯೇ ಮಿಂಚಲಿದ್ದಾರೆ. ಸಾಕಷ್ಟು ಪಂದ್ಯಾವಳಿಗಳಲ್ಲಿ ಮಿಂಚಿರುವ ಆಟಗಾರ್ತಿ. ಬೋನಸ್ ಮಾಡುವಂತೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವ ಪ್ರಯತ್ನ. ಈ ಬಾರಿ ಸ್ವಲ್ಪ ಮಟ್ಟಿಗೆ ಒಳಭಾಗದಲ್ಲಿ ಕಾಲಿಡುವ ಪ್ರಯತ್ನ. ಆದ್ರೆ ಅಂಪೈರ್ ಏನ್ ಹೇಳ್ತಾರೆ? ಬೋನಸ್ ಆಗಿದ್ಯಾ ಇಲ್ವಾ? ಇಲ್ಲ, ಯಾವುದೇ ಅಂಕ ಇಲ್ಲ. ದೀಪ ಪ್ರಮುಖ ದಾಳಿಗಾರ್ತಿ ಜೈ ಮಹಾಕಾಳಿ ಚಿಂಚಲಿ ತಂಡದ ಪರವಾಗಿ ರನ್ನಿಂಗ್ ಹ್ಯಾಂಡ್ ಟಚ್ ನಲ್ಲಿ ಮುಟ್ಟಿದ್ದೇನೆ ಎನ್ನುವ ವಾದ, ಇಲ್ಲ ಎನ್ನುವ ವಾದ ಡಿಫೆಂಡರ್ ಕಡೆಯಿಂದ. ಅಂಪೈರ್ ತೀರ್ಮಾನ ಔಟ್. ತೀರ್ಪುಗಾರರ ತೀರ್ಮಾನ ಅಂತಿಮ ತೀರ್ಮಾನ.
ವಾದ ವಿವಾದಕ್ಕೆ ಅವಕಾಶ ಇಲ್ಲ, ತೀರ್ಪುಗಾರರ ತೀರ್ಮಾನ ಅಂತಿಮ ತೀರ್ಮಾನ. ಮಾಲಾ ಅಥಣಿ ತಂಡದ ಪರವಾಗಿ ಪ್ರೇಕ್ಷಕರ ಸಪೋರ್ಟ್ ಯಾರಿಗೆ ಸಿಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಚಪ್ಪಾಳೆಯ ನಾದ ನಿನಾದ ಸುನಾದದ ನಡುವೆ ನಿಮ್ಮ ಪ್ರೋತ್ಸಾಹ ಇದ್ರೆ ನಮ್ಮೆಲ್ರಿಗೂ ಮತ್ತಷ್ಟು ಕಬಡ್ಡಿಯ ರಸದೌತಣ. ಬೇಕಿದ್ರೆ ನೀವು ತಟ್ಟಲೇಬೇಕು ಚಪ್ಪಾಳೆ.
ಲಕ್ಷ್ಮಿ
ಒಂದು ಒಳ್ಳೆ ದಾಳಿ ಬಂದಂತ ಸಂದರ್ಭ, ಒಂದು ಒಳ್ಳೆ ಹಿಡಿತ ಬಂದಂತ ಸಂದರ್ಭದಲ್ಲಿ ನೀವು ಜೋರಾದ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹವನ್ನ ನೀಡಿದ್ದೆ ಆದ್ರೆ ಖಂಡಿತವಾಗ್ಲೂ ನಮ್ಮೆಲ್ರಿಗೂ ಒಂದು ಕಬಡ್ಡಿಯ ರಸದೌತಣ ಸಿಗತ್ತೆ, ಅದರಲ್ಲಿ ಅನುಮಾನ ಇಲ್ಲ. ಮತ್ತೊಮ್ಮೆ ದೀಪಾ ದಾಳಿಯಲ್ಲಿ ಪ್ರಮುಖ ದಾಳಿಗಾರ್ತಿಯಾಗಿ ಜೈ ಮಹಾಕಾಳಿ ಚಿಂಚಲಿ ತಂಡದ ಪರವಾಗಿ ಹ್ಯಾಂಡ್ ಟಚ್ ನ ಸ್ಕಿಲ್ ನ ಬಳಸ್ತಾ ಇದ್ದಾರೆ. ಡಿಫೆನ್ಸ್ ಸ್ವಲ್ಪ ಮಟ್ಟಿಗೆ ಬಲಿಷ್ಠವಾಗಿರುತ್ತೆ ಕಡಿಮೆ ಆಟಗಾರ್ತಿಯರು ಇರುವ ಸಂದರ್ಭ. ಸಮಯವನ್ನ ಅರಿತು ಯಾವುದೇ ಅಂಕವಿಲ್ಲದೆ ವಾಪಸ್ಸಾದ್ರೆ ಅಶ್ವಿನಿ do or die raid ನಲ್ಲಿ ಇಲ್ಲಿ ಡೈವಿಂಗ್ ಆಂಕಲ್ ಹೋಲ್ಡ್ ಯಶಸ್ವಿ ಟ್ಯಾಕಲ್ ನ ಜೊತೆ ಪ್ರಮುಖ ದಾಳಿಗಾರ್ತಿಯನ್ನ ಟ್ಯಾಕಲ್ ಮಾಡುವಲ್ಲಿ ಚಿಂಚಲಿ ತಂಡ ಯಶಸ್ಸನ್ನ ಕಾಣ್ತಾ ಇದ್ದಾರೆ. ದೀಪ ದಾಳಿಯಲ್ಲಿ ಹಿಡಿತದಲ್ಲಿ ಎರಡು ವಿಭಾಗದಲ್ಲೂ ಕೂಡ ಒಂದು ಒಳ್ಳೆ ಪ್ರದರ್ಶನವನ್ನ ನೀಡ್ತಾ ಇರುವ ಆಟಗಾರ್ತಿ. ಸೂಪರ್ ಟ್ಯಾಕಲ್ ಆನಿದೆ ಇಲ್ಲಿ ಮಿಡ್ ಲೈನ್ ಕಡೆ ಬರ್ತಾ ಇದ್ದಾರೆ ದೀಪಾ. ಮತ್ತೆ ಎರಡಂಕಗಳ ಸಂಪಾದನೆಯ ಜೊತೆ ಚಿಂಚಲಿ ತಂಡಕ್ಕೆ ಆಶ್ರಯ ಆಗ್ತಾ ಇದ್ದಾರೆ. ಅಂತಿಮ ಆಟಗಾರ್ತಿ ಅಥಣಿ ತಂಡದ ಪರವಾಗಿ ಡಿಫೆನ್ಸ್ ವಿಭಾಗದ ಪ್ರಮುಖ ಆಟಗಾರ್ತಿ. ಆದ್ರೆ ಈಗ ದಾಳಿ ಮಾಡಲೇಬೇಕಾದಂತ ಒಂದು ಅನಿವಾರ್ಯತೆ ಇದೆ. ಏಕಾಂಗಿಯಾಗಿ ಉಳಿದಿರುವ ಆಟಗಾರ್ತಿ. ಇಲ್ಲಿ ಮತ್ತೊಂದು ಪವರ್ಫುಲ್ ಡ್ಯಾಶ್ ಬರ್ತಾ ಇದೆ ಲೆಫ್ಟ್ ಕಾರ್ನರ್ ಜಾಗದಿಂದ. ಒಂದು ಅದ್ಭುತವಾದ ಹಿಡಿತಕ್ಕೆ ಮತ್ತೆ ಒಂದು ಅಂಕದ ಸಂಪಾದನೆ ಆಗ್ತಾ ಇದೆ. ಆಲ್ ಔಟ್ ನ ಪಡ್ಕೊಳ್ಳೋದ್ರ ಜೊತೆಗೆ 10 ಮತ್ತೆ 2, 8 ಅಂಕಗಳ ಅಂತರದಲ್ಲಿ ಜೈ ಮಹಾಕಾಳಿ ಚಿಂಚಲಿ ತಂಡ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ನೀಲಕಾಯದ ಆಟಗಾರ್ತಿ ಜರ್ಸಿ ನಂಬರ್ 10ರಲ್ಲಿ ಚಿಂಚಲಿ ತಂಡದ ಪರವಾಗಿ ಬೋನಸ್ ಮಾಡುವ ಪ್ರಯತ್ನ. ಬೋನಸ್ ಅಂಕದ ಸಂಪಾದನೆಯೊಂದಿಗೆ ಅಂಕಗಳ ಅಂತರವನ್ನ ಹೆಚ್ಚಿಸಿಕೊಳ್ತಾ ಇದ್ದಾರೆ ಮತ್ತೊಮ್ಮೆ ಚಿಂಚಲಿ ತಂಡ. 11-2. ಮತ್ತೆ ಅಶ್ವಿನಿ ಕಳೆದ ದಾಳಿಯಲ್ಲಿ ಇವರನ್ನ ಟ್ಯಾಕಲ್ ಮಾಡುವಲ್ಲಿ ಯಶಸ್ಸನ್ನು ಕಂಡಿದ್ದಾರೆ ಚಿಂಚಲಿ ತಂಡದವರು. ಅದಕ್ಕಾಗಿ ವಿಭಿನ್ನ ರೀತಿಯ ಆಟವನ್ನು ಆಡಲೇಬೇಕಿದೆ, ವಿಭಿನ್ನ ಯೋಚನೆಯನ್ನು ಕೂಡ ಮಾಡಲೇಬೇಕಿದೆ. ಡಿಫೆನ್ಸ್ ಅನ್ನು ಕನ್ಫ್ಯೂಸ್ ಮಾಡುವ ಪ್ರಯತ್ನ ವಿಫಲವಾಗ್ತಾ ಇದೆ ಈ ಬಾರಿ. ಸಾಕಷ್ಟು ಪ್ರಯತ್ನ, ಯಾವುದೇ ಅಂಕವಿಲ್ಲದೆ ವಾಪಸ್ಸಾದ್ರೆ ಮತ್ತೆ ದೀಪ. ಥೈ ಹೋಲ್ಡ್ ಮಾಡುವ ಪ್ರಯತ್ನ, ಯಶಸ್ವಿಯಾಗಿ ಎಸ್ಕೇಪ್ ಸ್ಕಿಲ್ ಅನ್ನು ಬಳಸ್ತಾ ದೀಪಾ ತಂಡಕ್ಕೆ ಆಸರಿ ಆಗ್ತಾ ಇದ್ದಾರೆ. 12-2, 10 ಅಂಕಗಳ ಅಂತರ. ಮಾಲಾ ಅಥಣಿ ತಂಡದ ಪರವಾಗಿ.
ಆಂಕಲ್ ಹೋಲ್ಡ್ ನ ಪ್ರಯತ್ನ ವಿಫಲವಾಗ್ತಾ ಇದೆ. Third raid do or die raid ನಲ್ಲಿ ಮತ್ತೆ ಅಶ್ವಿನಿ ಆ ಜವಾಬ್ದಾರಿಯನ್ನು ಹೊರ್ತಾ ಇದ್ದಾರೆ. ಮೊದಲ ದಾಳಿಯಲ್ಲಿ ಒಂದು ಅಂಕವನ್ನು ಪಡೆದ ನಂತರ ಈವರೆಗೆ ಯಶಸ್ಸನ್ನು ಕಂಡಿಲ್ಲ. ತಂಡದ ನಿರೀಕ್ಷೆಯ ಭಾರವನ್ನು ಹೊತ್ತು ದಾಳಿ ನಡೆಸಿರುವ ದಾಳಿಕಾರ್ತಿ ಅಂಕವನ್ನು ಗಳಿಸಲೇಬೇಕಾದ ಒತ್ತಡದಲ್ಲಿದ್ದಾರೆ. ಒತ್ತಡದ ನಡುವೆ ಬೋನಸ್ ಮಾಡುವ ಪ್ರಯತ್ನ ಈ ಬಾರಿ ಬಲಬದಿಯಲ್ಲಿ. ಎಡಬದಿಯ ಪ್ರಮುಖ ದಾಳಿಗಾರ್ತಿ ಬಲಬದಿಯಲ್ಲೂ ಪ್ರಯತ್ನ, ಆದರೆ ಈ ಬಾರಿ ಸರೆಂಡರ್ ಆಗ್ತಾ ಇದ್ದಾರೆ. ಯಶಸ್ವಿ ಟ್ಯಾಕಲ್ನ ಜೊತೆಗೆ ಚಿಂಚಲಿ ತಂಡಕ್ಕೆ ಮತ್ತೊಂದು ಅಂಕ. ರಕ್ಷಣಾತ್ಮಕ ಆಟದೊಂದಿಗೆ ಮತ್ತೊಂದು ಎಂಟಿ ರೇಡ್ನೊಂದಿಗೆ ವಾಪಸ್ ಆದ್ರೆ ಇಲ್ಲಿ ಮಾಲಾ ಅಥಣಿ ತಂಡದ ಪರವಾಗಿ. ಮತ್ತೊಂದು ಎಂಟಿ ರೇಡ್ ಕಾಣ್ತಾ ಇದೆ. ಸದ್ಯಕ್ಕೆ ಪಂದ್ಯವನ್ನ ನಿಧಾನಗತಿಗೊಳಿಸುವ ಆಲೋಚನೆ. ಒಂದು ಟೈಮ್ ಔಟ್ ಅನ್ನು ತೆಗೆದುಕೊಳ್ತಾರೆ.
ಈ ಕಡೆ ತೋರಿ.
ಒಂದು ಅಲ್ಪ ವಿರಾಮದ ನಂತರ ಮತ್ತೆ ಪಂದ್ಯದ ಆರಂಭ. ಮತ್ತೆ ಆತಂಕದಲ್ಲಿ ಅಥಣಿ ತಂಡ ಮತ್ತೊಂದು ಆಲ್ಔಟ್ ಅನ್ನು ಪಡೆಯುವ ಅಂಚಿನಲ್ಲಿದೀಗ ಚಿಂಚಲಿ ತಂಡ ಅಂಕಗಳ ಅಂತರವನ್ನು ಹೆಚ್ಚಿಸಿಕೊಳ್ತಾ ಇದೆ.
ಕೂಡ್ರಿ, ಕುರ್ಚಿ ಕುರ್ಚಿ.
ಈ ಪಾಯಿಂಟ್ಗಳ ಜೊತೆಯಲ್ಲಿ 22, 18 ಅಂಕಗಳ ಅಂತರ. ಫಸ್ಟ್ ಹಾಫ್ ನ ಮುಕ್ತಾಯ. ಪ್ರಥಮಾರ್ಧದ ಮುಕ್ತಾಯದಲ್ಲಿ ಚಿಂಚಲಿ ತಂಡ 20 ಅಂಕಗಳನ್ನ, ಅಥಣಿ ತಂಡ 2 ಅಂಕಗಳನ್ನ ಗಳಿಸಿಕೊಂಡಿದೆ. 18 ಅಂಕಗಳ ಅಂತರದಲ್ಲಿ ಚಿಂಚಲಿ ತಂಡ ಮುನ್ನಡೆಯನ್ನ ಕಾಯ್ದುಕೊಂಡಿದೆ.
ಎರಡು ತಂಡಗಳು ರೆಡಿಯಾಗಿರಬೇಕು, ನಾಗನೂರು ಮತ್ತು ಗಳತಗಾ ಟೀಮ್ಗಳು.
ಕಟಾಂಬ್ಳಿ ಅವ್ರದ್ದು ಎಲ್ಲಿ ಬರ್ತದೆ? ಕಟಾಂಬ್ಳಿ ಅವ್ರದ್ದು ಎಲ್ಲಿ ಬರ್ತದೆ? ಇವ್ರು ಸುನಗಾರದಾರ ನೋಡಿ, ಚೆಕ್ ಮಾಡಿ.
ದ್ವಿತೀಯಾರ್ಧದ ಆರಂಭ ದೀಪರವರ ದಾಳಿಯ ಮುಖಾಂತರವಾಗಿ ಆರಂಭವನ್ನು ತೆಗೆದುಕೊಳ್ತಾ ಇದೆ ಚಿಂಚಲಿ ತಂಡದ ಪರವಾಗಿ. ಒಂದು ಡೈವಿಂಗ್ ಆಂಕಲ್ ಹೋಲ್ಡ್ಗೆ ಬಲಿಯಾಗಿಸ್ತಾ ಇದ್ದಾರೆ. ಒಂದು ಕ್ಷಣ ಮೈ ಮರೆತರು ಕೂಡ ಟ್ಯಾಕಲ್ ಬರ್ತಾ ಇದೆ ಕಿರಿಯ ಆಟಗಾರ್ತಿಯಿಂದ ಅಥಣಿ ತಂಡದ ಪರವಾಗಿ.
ಫೈಟ್ ಬ್ಯಾಕ್ ಮಾಡುವ ಸೂಚನೆಯನ್ನ ನೀಡ್ತಾ ಇದ್ದಾರೆ. ವಿರಾಮದ ವೇಳೆಯಲ್ಲಿ ತರಬೇತುದಾರರು ಸಾಕಷ್ಟು ಸೂಚನೆಗಳನ್ನ ನೀಡಿದ್ದಾರೆ ಕೂಡ. ಅದರ ಪ್ರಯತ್ನದಲ್ಲಿ ಟೋ ಟಚ್ ನ ಮುಖಾಂತರ ಅಂಕ ಪಡೆದಿದ್ದೇನೆ ಅಂತ ವಾದ. ಒಂದು ಅಂಕದ ಸಂಪಾದನೆಯೊಂದಿಗೆ ಮತ್ತೆ ದಾಳಿಯಲ್ಲೂ ಕೂಡ ಅಂಕ ಸಿಗ್ತಾ ಇದೆ. ಸ್ವಾತಿ ಚಿಂಚಲಿ ತಂಡದ ಪರವಾಗಿ ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಆಡುವ ಪ್ರಯತ್ನ ಕಾಣ್ತಾ ಇದೆ. ಎಂಟಿ ರೇಡ್ನೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ ಅಶ್ವಿನಿ. ತಮ್ಮ ತಂಡವನ್ನ ಫೈನಲ್ ವರೆಗೆ ಕರೆತಂದ ಆಟಗಾರ್ತಿ ಫೈನಲ್ ತಂಡದಲ್ಲಿ ತನ್ನ ನೈಜ ಪ್ರದರ್ಶನ ನೀಡೋಕೆ ಸಾಧ್ಯವಾಗ್ತಾ ಇಲ್ಲ ಚಿಂಚಲಿ ತಂಡದ ಡಿಫೆನ್ಸ್ ವಿರುದ್ಧ. ಅದರ ಅಗತ್ಯ ಇದೆ ತಂಡಕ್ಕೆ, ಅವರ ಆಸರೆಯ ಅಗತ್ಯ ಕೂಡ ಇದೆ. ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡಬೇಕಾಗಿದೆ. ಬಿಸಿಲ ನಾಡಿನಲ್ಲಿ ಹಿಮದ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ಜಾರುತ್ತಿರುವ ಕಬಡ್ಡಿಯ ಮ್ಯಾಟ್, ಇದರ ಮೇಲೆ ತಮ್ಮ ಫುಟ್ವರ್ಕ್ ಅನ್ನು ಮಿಸ್ ಮಾಡ್ಕೊಳ್ತಿದ್ದಾರೆ ಆಟಗಾರ್ತಿಯರು. ಸಮಯದ ಅಭಾವದ ನಡುವೆ ರನ್ನಿಂಗ್ ಹ್ಯಾಂಡ್ ಟಚ್ ನ ಪ್ರಯತ್ನ, ಯಾವುದೇ ಅಂಕ ಇಲ್ಲ. ಮತ್ತೆ 24-16 ಅಂಕಗಳ ಅಂತರದಲ್ಲಿ ಎರಡು ತಂಡದ ನಾಯಕಿಯರ ಗಮನಕ್ಕೆ ಕೊನೆಯ 5 ನಿಮಿಷಗಳು ಮಾತ್ರ. 24-16 ಅಂಕಗಳ ಅಂತರದಲ್ಲಿ do or die ರೇಡ್ನಲ್ಲಿ ಜರ್ಸಿ ನಂಬರ್ 3 ಆಟಗಾರ್ತಿ ಚಿಂಚಲಿ ತಂಡದ ಪರವಾಗಿ.
ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಎಲ್ಲ ಮಹಿಳೆಯರಿಗೆ ಸತೀಶ್ ಶುಗರ್ ಫೌಂಡೇಶನ್ ಹಾಗೂ ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆ ವತಿಯಿಂದ ಸನ್ಮಾನ ಕಾರ್ಯಕ್ರಮ. ಮೊದಲನೇದಾಗಿ ನಮ್ಮ ನೆಚ್ಚಿನ ಯುವ ನಾಯಕ ಜಿಲ್ಲಾ ಅಧ್ಯಕ್ಷರಾದ ಅಮೆಚೂರ್ ಕಬಡ್ಡಿ ಸಂಸ್ಥೆ ಅಧ್ಯಕ್ಷರಾದ ರಾಹುಲ್ Satish Jarkiholi ಅವರಿಗೆ ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆ ಚೇರ್ಮನ್ರಾದ LK ತೋರಣಗಟ್ಟಿ ಅವರಿಂದ ಸನ್ಮಾನ. ಯುವ ನಾಯಕ ರಾಹುಲ್ ಜಾರಕಿಹೊಳಿ ಅವರನ್ನು ಬೆಳಗಾವಿ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಚೇರ್ಮನ್ರು, ಗೋಕಾಕ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ದೈಹಿಕ ಶಿಕ್ಷಣ ಅಧಿಕಾರಿಗಳಾದ LK ತೋರಣಗಟ್ಟಿಯವರು ಸನ್ಮಾನಿಸಬೇಕು.
ಕೇಳ್ಕೊತಿದ್ದೇನೆ. ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸುವ ಯುವ ನಾಯಕನನ್ನು. ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರಿಗೆ ಗುಂಡು ಕೋಟ್ಕೊಪ್ಪ ಅವರು ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಪಟ್ನ ಹೋಗ್ರಿ, ಏನು ಮಾಡಾಕ್ತೀರಿ ನೀವು? ಕೊಡ್ರಿ. Thank you sir, ಧನ್ಯವಾದಗಳು. ಸಹೋದರಿ ಪ್ರಿಯಾಂಕಾ Satish Jarkiholi ಅವರಿಗೆ NSF ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಶಶಿರೇಖಾ ಪಾಟೀಲ್ ಅವರಿಂದ. ಚಪ್ಪಾಳೆ ಮೂಲಕ ಸನ್ಮಾನಿಸೋಣ. ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾದ ಅನಿತಾ ಒಡೆಯರ್ ಅವರಿಗೆ ಸುವರ್ಣ ಡೋಣಿ ಇವರು ಸನ್ಮಾನಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಚಾಂಪಿಯನ್ಶಿಪ್
ಜೈ ಮಹಾಕಾಳಿ ಚಿಂಚಲಿ ತಂಡಕ್ಕೆ ಸಿಗ್ತಾ ಇದೆ.
ಎಲ್ಲರೂ ಜೈ ಮಹಾಕಾಳಿ ಚಿಂಚಲಿ ತಂಡಕ್ಕೆ ಜೋರಾಗಿ ಚಪ್ಪಾಳೆ ಮೂಲಕ 2022ರ ಬೆಳಗಾವಿ ಜಿಲ್ಲಾ ಚಾಂಪಿಯನ್ಶಿಪ್ ಪ್ರಶಸ್ತಿ ಪಡೆದಂಥ ವನಿತೆಯರಿಗೆ, ಬಾಲಕಿಯರಿಗೆ ಸನ್ಮಾನಿಸ.
ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂತಹ ತಂಡ ವಿಜಯ್ ವಾರಿಯರ್ಸ್ ಅಥಣಿ. ಈ ತಂಡ 10,000 ರೂಪಾಯಿಗಳ ನಗದು ಬಹುಮಾನದೊಂದಿಗೆ ಆಕರ್ಷಕವಾದ ಟ್ರೋಫಿಯನ್ನ ಪಡಿತಾ ಇದೆ.
ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇವೆ.
ಆತ್ಮೀಯರೇ, ಮಹಿಳೆಯರ ವಿಭಾಗದಲ್ಲಿ ಬೆಳಗಾವಿ ಜಿಲ್ಲಾ ಮಟ್ಟದ ಚಾಂಪಿಯನ್ ಆಗಿ ಹೊರಹೊಮ್ಮಿದ ತಂಡ
ಮಹಿಳಾ ವಿಭಾಗದ ಕಬಡ್ಡಿ ಚಾಂಪಿಯನ್ಶಿಪ್ ರಾಹುಲ್ ಕಪ್ನ 2022-23ರ ಈ ಪಂದ್ಯಾವಳಿಯ ಪ್ರಥಮ ಬಹುಮಾನ ವಿಜೇತ ತಂಡ ಜೈ ಮಹಾಕಾಳಿ ಚಿಂಚ್ಲಿ, ತಾಲೂಕ್ ರಾಯ್ಬಾಗ್. ಈ ತಂಡಕ್ಕೆ ಒಂದು ಬಾರಿ ಜೋರಾದ ಚಪ್ಪಾಳೆಗಳು ಬರಲಿ. ಈ ಮೈದಾನದಲ್ಲಿ ಎಷ್ಟು ಜನ ನಿಂತಿದ್ದೀರಲ್ಲ, ಇಷ್ಟು ಜನ ಒಂದು ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಬೇಕು. ಮಹಿಳಾ ವಿಭಾಗದ ಕಬಡ್ಡಿ ಚಾಂಪಿಯನ್ಶಿಪ್ ರಾಹುಲ್ ಕಪ್ನ 2022-23ರ ಈ ಪಂದ್ಯಾವಳಿಯ ಪ್ರಥಮ ಬಹುಮಾನ ವಿಜೇತ ತಂಡ ಜೈ ಮಹಾಕಾಳಿ ಚಿಂಚ್ಲಿ, ತಾಲೂಕ್ ರಾಯ್ಬಾಗ್. ಈ ತಂಡಕ್ಕೆ ಒಂದು ಬಾರಿ ಜೋರಾದ ಚಪ್ಪಾಳೆಗಳು ಬರಲಿ. ಈ ಮೈದಾನದಲ್ಲಿ ಎಷ್ಟು ಜನ ನಿಂತಿದ್ದೀರಲ್ಲ, ಇಷ್ಟು ಜನ ಒಂದು ಜೋರಾದ ಚಪ್ಪಾಳೆಯನ್ನ ನೀಡುವ ಮುಖಾಂತರ ತಂಡಕ್ಕೆ ಅಭಿನಂದನೆಯನ್ನ ಸಲ್ಲಿಸಬೇಕು.